ನಮ್ಮ ಜೊತೆ ಇದ್ದಾರೆ ಸಚಿವರಾದ ramalinga reddy ಅವರು. Thank you so much sir Karnataka ತಕ್ಗೆ ಮಾತಾಡೋದಕ್ಕೋಸ್ಕರ. ಸರ್, Lok Sabha election announce ಆಗಿದೆ ಸರ್. ಕಾಂಗ್ರೆಸ್ದು ಚಾನ್ಸಸ್ ಹೆಂಗಿದೆ ಸರ್ ಬೆಂಗಳೂರಲ್ಲಿ?
ಬೆಂಗಳೂರಲ್ಲೇ ಅಲ್ಲ, ಕರ್ನಾಟಕದಲ್ಲೇ ಉತ್ತಮವಾಗಿದೆ. ಕಾರಣ ಏನಂದರೆ, ರಾಜ್ಯದ ಆಗುಹೋಗುಗಳು, ದೇಶದಲ್ಲಾಗಿರ್ತಕ್ಕಂಥ ಇತ್ತೀಚಿನ ಬೆಳವಣಿಗೆಗಳು ಕಾಂಗ್ರೆಸ್ಗೆ ಭಾಳ ಅನುಕೂಲಕರವಾಗಿ ಕಾಣಿಸ್ತಾ ಇದೆ. ಮೊದಲನೇದಾಗಿ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಂಥ ಆಶ್ವಾಸನೆಗಳನ್ನು ಈಡೇರಿಸಿ ಈಡೇರಿಸಿದ್ದೀವಿ. ಭಾಳ ಪ್ರಮುಖವಾಗಿ ಅದರಲ್ಲಿ ಶಕ್ತಿ ಕಾರ್ಯಕ್ರಮ, ಪ್ರತಿದಿನ ಅರವತ್ತು ಲಕ್ಷ ಮಹಿಳೆಯರು ಓಡಾಡ್ತಾ ಇದ್ದಾರೆ. ಒಂದು ನೂರ ಎಂಬತ್ತು ಕೋಟಿ ಮಹಿಳೆಯರು ಈಗಾಗಲೇ ಓಡಾಡಿದ್ದಾರೆ. ಮತ್ತು ಗೃಹಲಕ್ಷ್ಮಿ, ಗೃಹಜ್ಯೋತಿ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಆಗಿದೆ. ಇದರಲ್ಲಿ ಬಿ ಜೆ ಪಿಯವರು ಕೂಡ ಇದನ್ನೆಲ್ಲ ಕೂಡ ಬಿಟ್ಟಿ ಭಾಗ್ಯ ಬಿಟ್ಟಿ ಭಾಗ್ಯ ಅಂಥೇಳಿ ಒಂದು ನಾಲ್ಕೂವರೆ ಕೋಟಿ ಜನ ಇದರ ಫಲಾನುಭವಿಗಳನ್ನು ಅಪಮಾನ ಮಾಡಿದ್ದಾರೆ. ಅಂದರೆ ಬಡವರಿಗೆ ಒಂಥರ ಗೇಲಿ ಮಾಡೋ ಕೆಲಸವನ್ನು, ತಮಾಷೆ ಮಾಡುವಂಥ ಕೆಲಸವನ್ನು, ಅವರ ಬಡತನವನ್ನು ಈ ರೀತಿ ಬಿ ಜೆ ಪಿಯವರು ಹೇಳ್ತಾ ಇರ್ತಕ್ಕಂಥದ್ದು ಕೂಡ ಜನ ಗಮನಿಸ್ತಾ ಇದ್ದಾರೆ. ಮತ್ತು ಭಾಳ ಪ್ರಮುಖವಾಗಿ ನಮಗೆ ಕೇಂದ್ರ ಸರ್ಕಾರದಿಂದ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಕೇಂದ್ರದ ಬಿ ಜೆ ಪಿ ಸರ್ಕಾರದಿಂದ ಮತ್ತು ನಮ್ಮ ರಾಜ್ಯದ ಸಂಸತ್ ಸದಸ್ಯರಿರ್ಬೋದು, ಬಿ ಜೆ ಪಿ ಮುಖಂಡರಿರ್ಬೋದು, ನಮ್ಮ ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನು ಕಣ್ಮುಚ್ಕೊಂಡು ನೋಡಿಕೊಂಡು ಕೂತಿದ್ದಾರೆ. ಮತ್ತು ಆಗ್ತಾ ಇರ್ತಕ್ಕಂಥ ತಪ್ಪುಗಳನ್ನು ತಿದ್ದೋದಲ್ಲ, ಅದನ್ನು ಡಿಪೆಂಡು ಕೂಡ ಮಾಡ್ಕೊಳ್ ತಪ್ಪಾಗ್ತಾ ಇದ್ದರೂ ಕೂಡ ಕೇಂದ್ರ ಸರ್ಕಾರವನ್ನು ಡಿಪೆಂಡ್ ಮಾಡ್ಕೊಳ್ತಾ ಇದ್ದಾರೆ. ಇದು ಜನರ ಮನಸ್ಸಲ್ಲಿ ದೊಡ್ಡ ಒಂದು ಪ್ರಶ್ನೆಯಾಗಿ ಬಿ ಜೆ ಪಿ ಒಂದು ರಾಜಕೀಯ ಪಕ್ಷ, ಇದು ಲಾಯಕ್ಕೇ ಅಲ್ಲ ರಾಜಕೀಯಕ್ಕೆ ಅನ್ನೋ ಒಂದು ತೀರ್ಮಾನಕ್ಕೆ ಬಂದೇ ಬರ್ತಾರೆ. ಭಾಳ ಮುಖ್ಯವಾಗಿ ಕಾರಣ ಏನು ಅಂದರೆ, ಈಗ ನಮ್ಮ ರಾಜ್ಯದಲ್ಲಿ ಇನ್ನೂರ ಮೂವತ್ತಾರು ತಾಲೂಕಿದೆ. ನೂರ ಇಪ್ಪತ್ತ್ಮೂರು ತಾಲೂಕು ಅಂತ ಬರ ಅಂತ ಘೋಷಣೆ ಮಾಡಿದ್ರು ಕೂಡ ಅತ್ಯಂತ ದೊಡ್ಡ ಬರಗಾಲ ನಾವು ಯಾವತ್ತೂ ಕೂಡ ನೋಡಿರಲಿಲ್ಲ. ಅರವತ್ತೆರಡು ಅರವತ್ತ್ಮೂರರಲ್ಲಿ ಈ ಥರ ಬಂದಿತ್ತು ಅಂತ ಹೇಳ್ತಾರೆ. ಇಷ್ಟೆಲ್ಲ ಆದರೂ ಕೂಡ ಕೇಂದ್ರ ಸರ್ಕಾರ ಒಂದು ರೂಪಾಯಿ ಕೂಡ ನಮಗೆ ಕಾನೂನು ಚೌಕಟ್ಟಲ್ಲಿ ನಮಗೆ ಕೊಡಬೇಕಾಗಿರ್ತಕ್ಕಂಥ ಹಣವನ್ನು ಕೊಡ್ತಿಲ್ಲ. ಅದನ್ನು ಗಟ್ಟಿಯಾಗಿ ಕೇಳೋದಕ್ಕೆ ಬಿ ಜೆ ಪಿಯವರು ಕೂಡ ಯಾರೂ ಪ್ರಯತ್ನ ಮಾಡ್ತಿಲ್ಲ. ಮತ್ತು ಕೇಂದ್ರ ಸರ್ಕಾರದ ಮಂತ್ರಿಗಳಿದ್ದಾರೆ, ನಮ್ಮ ರಾಜ್ಯದಿಂದ ಹೋಗಿರ್ತಕ್ಕಂಥವ್ರು ಇಪ್ಪತ್ತೈದು ಜನ ಸಂಸತ್ ಸದಸ್ಯರಿದ್ದಾರೆ, ದೊಡ್ಡ ದೊಡ್ಡ ಬಿ ಜೆ ಪಿ ರಾಜ್ಯ ಮಟ್ಟದ ನಾಯಕರಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಬರಕ್ಕೆ ಹಣ ಕೊಡಿ ಅಂತ ಕೊಡಬೇಕಾಗಿರ್ತಕ್ಕಂಥದ್ದನ್ನು ನಮ್ಮ ಗೈಡ್ಲೈನ್ಸ್ ಪ್ರಕಾರ ಕೊಡಿ ಅಂತ ಕೇಳೋ ಒಂದು ತಾಕತ್ತು ಇವರಿಗಿಲ್ಲ. ಆಮೇಲೆ ಎರಡನೇದಾಗಿ ನಮ್ಮ ರಾಜ್ಯಕ್ಕೆ ನಮ್ಮ ಹಕ್ಕು ನಮ್ಮ ತೆರಿಗೆ, ಇದು ಭಾಳ ವ್ಯಾಪಕವಾಗಿ ಚರ್ಚೆ ಆಗ್ತಾ ಇದೆ. ಕರ್ನಾಟಕದಲ್ಲೇ ಅಲ್ಲ, ದೇಶದಲ್ಲೇ ಈ ವಿಚಾರ ಇವತ್ತು ಚರ್ಚೆ ಆಗ್ತಾ ಇದೆ. ನಮ್ಮ ರಾಜ್ಯಕ್ಕೆ ನಮ್ಮ ರಾಜ್ಯದಿಂದ ಹೋಗ್ತಾ ಇರ್ತಕ್ಕಂಥ ನಾಲ್ಕೂವರೆ ಲಕ್ಷ ಕೋಟಿ ಹಣಕ್ಕೆ ನಮಗೆ ಸರಿಯಾದ ಪಾಲು ನಮಗೆ ಸಿಗ್ತಿಲ್ಲ. ಕೇವಲ ಹದಿಮೂರು ಪೈಸೆ ಒಂದು ರೂಪಾಯಿಯಷ್ಟು ಮಾತ್ರ ನಮಗೆ ವಾಪಸ್ ಬರ್ತಾ ಇದೆ. ಇದನ್ನು ಕೂಡ ನಮ್ಮ ರಾಜ್ಯ ಸರ್ಕಾರಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ಇದು ಮನದಟ್ಟು ಮಾಡೋ ಕೆಲಸವನ್ನು ನಾವು ಕಾಂಗ್ರೆಸ್ನವ್ರು ಮಾಡ್ತಾಯಿದ್ವಿ. ಮತ್ತು ಬಿ ಜೆ ಪಿಯವರು ಕೂಡ ನಮಗೆ ಬರಬೇಕಾಗಿರ್ತಕ್ಕಂಥ ಹಣ ಅದನ್ನು ಕೊಡಿ ಅಂತ ಕೇಳೋದು ಇಲ್ಲ. ಅಲ್ಲ, ಕೇಂದ್ರ ಸರ್ಕಾರ ಮಾಡಿದ್ದೇ ಸರಿ ಅಂತ ಅವ್ರನ್ನ ಕೂಡ ಡಿಪೆಂಡು ಮಾಡ್ಕೊಳ್ತಾ ಇದ್ದಾರೆ. ಬಿ ಜೆ ಪಿ ಸಂಸತ್ ಸದಸ್ಯರು ಇರ್ಬೋದು, ಅಥವಾ ಬಿ ಜೆ ಪಿಯ ರಾಜ್ಯ ಮಟ್ಟದ ನಾಯಕರು ಇರ್ಬೋದು, ರಾಷ್ಟ್ರ ಮಟ್ಟದ ನಾಯಕರು ಇರ್ಬೋದು, ಇವರೆಲ್ಲ ಕೂಡ ನಮ್ಮ ರಾಜ್ಯದ ಜನತೆಗೆ ದ್ರೋಹ ಮಾಡ್ತಾ ಇದ್ದಾರೆ. ಅದರಿಂದ ಇದೆಲ್ಲ ಜನ ಗಮನಿಸ್ತಾ ಇದ್ದಾರೆ. ನೋಡಿ, ಈ ಸಲ ಇವರಿಗೆ ಬುದ್ಧಿ ಕಲಿಸುವಂಥ ಕೆಲಸ ಮಾಡ್ತಾರೆ. ಮತ್ತು ಪ್ರಧಾನಮಂತ್ರಿಗಳು ಮತ್ತು ಅಮಿತ್ ಶಾ ಅವರು, ನಡ್ಡಾ ಅವರು ರಾಷ್ಟ್ರ ಮಟ್ಟದ ನಾಯಕರು. ಚುನಾವಣೆ ಬಂದರೆ ಕರ್ನಾಟಕ ರಾಜ್ಯಕ್ಕೆ ಬರ್ತಾರೆ. ಪ್ರಧಾನಮಂತ್ರಿಗಳು ಇಪ್ಪತ್ತೆಂಟು ಸಲ ಬಂದೋಗಿದ್ರು ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ. ಅಮಿತ್ ಶಾ ಇಪ್ಪತ್ತೊಂದು ದಿನ ಬಂದೋಗಿದ್ರು. ಇಷ್ಟೆಲ್ಲ ನಮ್ಮ ರಾಜ್ಯದಲ್ಲಿ ಬರಗಾಲ ಆಯಿತು, ಮತ್ತು ಜನಕ್ಕೆ ಅನೇಕ ಕುಡಿಯೋ ನೀರಿಗೆ ಹಾಹಾಕಾರ ಆಗ್ತಾಯಿದೆ ಬೆಂಗಳೂರಲ್ಲಿ ಮತ್ತು ರಾಜ್ಯದಲ್ಲಿ, ಮೇವಿಗೂ ತೊಂದರೆ ಆಗ್ತಾಯಿದೆ. ಇದ್ರ ಬಗ್ಗೆ ಅವ್ರು ಯಾರು ಕೂಡ ಚಕಾರ ಎತ್ತೋದಿಲ್ಲ. ಆಮೇಲೆ ಈ ಬಿ ಜೆ ಪಿ ಮುಖಂಡಗಳಿಗೆ ಅಮಿತ್ ಶಾ ಅಥವಾ ನರೇಂದ್ರ ಮೋದಿ ಅವ್ರನ್ನ ನಮ್ಮ ರಾಜ್ಯಕ್ಕೆ ಕೊಡಿ ಅಂತ ಕೇಳುವ ತಕ್ಕ ಶಕ್ತಿ ಕೂಡ ಇಲ್ಲ ಅವರಿಗೆ, ಶಕ್ತಿಹೀನರಾಗ್ಬಿಟ್ಟಿದ್ದಾರೆ. ಇಂಥವರಿಂದ ನಮ್ಮ ರಾಜ್ಯದ ಹಿತಾಸಕ್ತಿ ಉಳಿಯುತ್ತಾ ಅಂತ ಜನರ ತಲೆಯಲ್ಲಿ ಈಗಾಗಲೇ ಬಂದಿದೆ. ಕಾಯಮ್ಮಾಗಿ ಇವ್ರನ್ನ ಮುಂದಕ್ಕೆ ಮನೆಗೆ ಕಳಿಸುವಂಥ ಕೆಲಸ ಜನ ಮಾಡೇ ಮಾಡ್ತಾರೆ ಅಂತ ನನ್ನ ವಿಶ್ವಾಸ.
ಈಗ ನಿಮ್ಮ ಕ್ಷೇತ್ರಕ್ಕೆ ಬರೋದಾಗಿದ್ದರೆ ನಿಮ್ಮ ಮಗಳನ್ನ ಸೌಮ್ಯ ರೆಡ್ಡಿನ ಕ್ಯಾಂಡಿಡೇಚರ್ ಆಗಿ ಅನೌನ್ಸ್ ಮಾಡಿದ್ದಾರೆ ಸರ್ ಸೌತಿಂದ. ಬೆಂಗಳೂರು ದಕ್ಷಿಣ ವಿಭಾಗ ಬಿ ಜೆ ಪಿ ಭದ್ರಕೋಟೆ ಅಂತಾನೆ ಅನ್ನಿಸ್ಕೊಂಡಿದೆ ಸರ್. ಇದನ್ನ ಹೆಂಗೆ ಬ್ರೀಚ್ ಮಾಡ್ತೀರಾ ಸರ್? ಎಷ್ಟು ಕಷ್ಟ ಅಥವಾ ಎಷ್ಟು ಇದಾಗುತ್ತೆ ಸರ್ ನಿಮಗೆ? ಟಫ್ ಕಾಂಟೆಸ್ಟ್ ಇರುತ್ತೆ ಈ ಸತಿ ನಿಮ್ಮ ನಿಮ್ಮ ಮಗಳಿಗೆ ಸರ್.
ಈಗ ಒಂದು ಇಲ್ಲಿ ಭಾಳ ವರ್ಷದಿಂದ ಗೆದ್ದಿಲ್ಲ ಅನ್ನೋದು ಒಂದು ವಿಚಾರ ನಿಜ ಅದು. ಆದರೆ ರಾಜಕೀಯದಲ್ಲಿ ಯಾವುದೂ ಅಸಾಧ್ಯ ಅಂಥದ್ದು ಏನೂ ಇಲ್ಲ. ಮತ್ತು ಈಗ ನಾನು ಹೇಳಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿದೆಯಲ್ಲ, ಬಹುತೇಕ ಎಲ್ಲ ಪ್ರಜ್ಞಾವಂತ ವಿದ್ಯಾ ಮತದಾರರಿರ್ತಕ್ಕಂಥ ಕ್ಷೇತ್ರ ಅಥವಾ ಬೇರೆ ಮಧ್ಯಮ ವರ್ಗದವರು, ಬಡವರು ಇರ್ತಕ್ಕಂಥ ಕ್ಷೇತ್ರ, ನಾನಾ ಕಾರಣಗಳಿಂದ ಜನರು ಬಿ ಜೆ ಪಿಗೆ ಮತ ಹಾಕ್ತಾಯಿದ್ರು. ಧರ್ಮ ಆಧಾರಿತ ಈ ರೀತಿ ಬೇರೆ ಬೇರೆ ಪ್ರಚೋದನೆಗಳ ಮುಖಾಂತರ ಎಲ್ಲ ಹಾಕ್ಸ್ಕೊಳ್ತಾಯಿದ್ರು. ಜನಕ್ಕೂ ಕೂಡ ಈಗ ಅರಿವು ಬಂದಿದೆ. ಅದೆಲ್ಲ ಕೂಡ ಹೊಟ್ಟೆ ತುಂಬಿಸೋದಕ್ಕೆ ಬಿ ಜೆ ಪಿಯವ್ರು ಮಾಡ್ತಾ ಇರ್ತಕ್ಕಂಥದ್ದು ಆಗೋದಿಲ್ಲ. ಮತ್ತು ಕಾಂಗ್ರೆಸ್ ಪಕ್ಷ ಬಡವ್ರ ಪರ ಇದೆ, ಮಧ್ಯಮ ವರ್ಗದವ್ರ ಪರ ಇದೆ, ವಿಶೇಷವಾಗಿ ಮಹಿಳೆಯರು ಎಲ್ಲರ ಒಂದು ಕ್ಷೇಮಾಭಿವೃದ್ಧಿಯನ್ನು ನೋಡುವಂಥ ಪಕ್ಷ ಅಂತ ಬಂದಿದೆ. ಮತ್ತು ನಮ್ಮ ರಾಷ್ಟ್ರದಿಂದ, ರಾಷ್ಟ್ರ ಸರ್ಕಾರದಿಂದ ನಮ್ಮ ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನು ಕೂಡ ನೋಡ್ತಾ ಇದ್ದಾರೆ. ಮೊದಲು ಇಲ್ಲಿ ಸೌಮ್ಯ ರೆಡ್ಡಿ ಕೂಡ ಶಾಸಕಿಯಾಗಿ ಕೆಲಸ ಮಾಡಿದ್ಲು. ಮತ್ತು ಭಾಳ ಚಿಕ್ಕ ವಯಸ್ಸಿಂದಲೂ ಕೂಡ ಇದು ಎನ್ವೈರ್ಮೆಂಟ್ ಬಗ್ಗೆ, ಪರಿಸ್ಥಿತಿ, ಇದು ಪ್ರಾಣಿಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದೇ. ಮತ್ತು ನನಗಿರ್ತಕ್ಕಂಥ ಕಾಂಟ್ಯಾಕ್ಟು ಕ್ಷೇತ್ರದಲ್ಲಿ ಇದೆಲ್ಲ ಕೂಡ ನಮಗೆ ಸಹಾಯ ಮಾಡುತ್ತೆ ಅಂತ ಒಂದು. ಪ್ಲಸ್ ಯಂಗ್ಸ್ಟರ್ ಬೇರೆ, ಮಹಿಳೆ ಬೇರೆ, ಮತ್ತು ಒಂದು ಆರು ಭಾಷೆಯಲ್ಲಿ ಸುಲಭವಾಗಿ ಭಾಷಣ ಮಾಡ್ತಾಳೆ. ಕನ್ನಡ, ತೆಲುಗು, ತಮಿಳು, ಹಿಂದಿ, ಉರ್ದು, ಇಂಗ್ಲೀಷು ಎಲ್ಲ ಭಾಷೆ ಜನರ ಜೊತೆ ಬೆರೆಯುವಂಥ ಭಾಷೆನೂ ಗೊತ್ತು, ಅವ್ರ ಜೊತೆ ಬೆರೆಯೋದಕ್ಕೂ ಗೊತ್ತು. ಮತ್ತು ಪಾರ್ಲಿಮೆಂಟಲ್ಲಿ ಹೋಗಿದರೆ ಮಾತಾಡುವಂಥ ಶಕ್ತಿ ಇದೆ. ಅದೆಲ್ಲ ಕೆಪಾಸಿಟಿ ಇರೋದ್ರಿಂದ, ಇದೆಲ್ಲ ಈಗಾಗಲೇ ಅಸೆಂಬ್ಲಿನಲ್ಲಿ ಮಾತಾಡೆಲ್ಲ ತೋರಿಸಿರೋದ್ರಿಂದ ಜನ ವಿಶ್ವಾಸ ವ್ಯಕ್ತಪಡಿಸಿ ಗೆಲ್ಲಿಸ್ತಾರೆ ಅನ್ನೋ ವಿಶ್ವಾಸ ನನಗಂತೂ ಇದೆ.
ಸರ್, ಈಗ ಕೂಡ ಒಂದು ಅಸೆಂಬ್ಲಿ ಎಲೆಕ್ಷನಲ್ಲಿ ತುಂಬ ಕಡಿಮೆ ಮಾರ್ಜಿನಿಂದ ಸೋತಿದ್ರು ಸರ್, ಅದೊಂದು ಸಿಂಪತಿ ಕೂಡ ಇದೆ. ಆಮೇಲೆ ನೀವು ಜಯನಗರ, ಬೆಂಗಳೂರು ಸೌತ್ ಎಲ್ಲ ನೋಡಿದ್ರೆ ಬಹಳಷ್ಟು ಡೆವಲಪ್ ಆಗಿರೋ ಜಾಗನೇ ಇದೆ ಸರ್. ಅಷ್ಟೊಂದು ಹೈಲೈಟ್ ಮಾಡೋಕ್ಕೆ ಏನೂ ಇಲ್ಲ. ಆದ್ರೂ ಕೂಡ ತುಂಬ ತುಂಬ ವರ್ಷದಿಂದ ಬಿ ಜೆ ಪಿ ಕೋಟೆ ಇರೋದ್ರಿಂದ ನೀವೇನಾದರೂ ಒಂದು ನ್ಯೂ ಪ್ಲ್ಯಾನ್ ಏನಾದರೂ ಇಟ್ಟಿದ್ದೀರಾ ಸರ್ ಬೆಂಗಳೂರು ಸೌತ್ಗೆ?
ಈಗ ಒಂದು ನಿರುದ್ಯೋಗ ಸಮಸ್ಯೆ ಭಾಳ ಮುಖ್ಯ. ನಿರುದ್ಯೋಗ ಸಮಸ್ಯೆ ಅನ್ನೋದು ರಾಷ್ಟ್ರದಲ್ಲೇ ತಾಂಡವಾಡ್ತಾ ಇದೆ. ಅದರಲ್ಲಿ ಬಿ ಜೆ ಪಿ ಸರ್ಕಾರ ಅಂದಮೇಲೆ ನೀವು ಉದ್ಯೋಗಗಳೇ ಸೃಷ್ಟಿ ಆಗ್ತಿಲ್ಲ, ಭಾಳ ಮುಖ್ಯ. ಗ್ರ್ಯಾಜುಯೇಟ್ಸ್ ಪ್ರತಿದಿನ ಕೋಟಿಗಟ್ಟಲೆ ಜನ ಆಗ್ತಾರೆ, ಪ್ರತಿ ವರ್ಷ ಆಗ್ತಾರೆ, ಉದ್ಯೋಗಗಳು ಸೃಷ್ಟಿ ಆಗಬೇಕಲ್ಲ, ಆಗ್ತಿಲ್ಲ. ಬಡವರು ಬಡವರಾಗ್ತಾ ಇದ್ದಾರೆ. ಆಮೇಲೆ ಬೆಲೆ ಏರಿಕೆ ಕೇಂದ್ರ ಸರ್ಕಾರ ಯಾವುದೂ ಕೂಡ ತಡೆಗಟ್ತಿಲ್ಲ. ಗಾಳಿ ಬೆಳಕು ಬಿಟ್ಟರೆ ಉಳಿದಿರ್ತಕ್ಕಂಥದ್ದು ಎಲ್ಲದಕ್ಕೂ ಕೂಡ ಕೇಂದ್ರ ಸರ್ಕಾರ ಜಿ ಎಸ್ ಟಿ ಹಾಕಿದೆ. ಮತ್ತು ಹೊಸದಾಗಿ ನಮಗೆ ಕುಡಿಯೋ ನೀರಿನ ಸಮಸ್ಯೆ ಬೆಂಗಳೂರಲ್ಲಿದೆ, ಅದಕ್ಕೆ ಆದ್ಯತೆ ಕೊಡಬೇಕು, ಇನ್ಫ್ರಾಸ್ಟ್ರಕ್ಚರ್ಗೆ ಆದ್ಯತೆ ಕೊಡಬೇಕು. ಇವತ್ತೇನು ಬೆಂಗಳೂರಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇದೆ, ಇದೆಲ್ಲ ಬಹುತೇಕ ಕಾಂಗ್ರೆಸ್ ಸರ್ಕಾರಗಳು ಕೇಂದ್ರದಲ್ಲಿ ಅಥವಾ ರಾಜ್ಯದಲ್ಲಿ ಇದ್ದಂಥ ಸಂದರ್ಭದಲ್ಲಿ, ಈಗ ಬೆಂಗಳೂರು ಮೆಟ್ರೋ ಇರ್ಬೋದು ಅಥವಾ ಏರ್ಪೋರ್ಟ್ ಇರ್ಬೋದು, ಈ ಥರ ಕುಡಿಯೋ ನೀರಿಂದು ಇರ್ಬೋದು, ಬೆಂಗಳೂರಲ್ಲಿ ಸ್ಯಾನಿಟರಿ ಇರ್ಬೋದು, ಎಸ್ ಟಿ ಪಿ ಸಿ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಬೇರೆ ಏನೇನಾಗಿದೆ ಬಹುತೇಕ ನಮ್ಮದೇ ಕೊಡುಗೆ. ಇದರಲ್ಲಿ ಬಿ ಜೆ ಪಿಯವ್ರ ಪಾತ್ರ ಭಾಳಷ್ಟು ಕಡಿಮೆ. ಸುಮ್ಮನೆ ಹೇಳ್ಕೊಳ್ತಾರೆ ಅಷ್ಟೇ, ಪ್ರಚಾರ ಪಡ್ಕೊಳ್ತಾರೆ ನಾವು ಮಾಡಿದ್ವಿ ಅಂತ, ಪ್ರಾಕ್ಟಿಕಲಾಗಿ ಯಾವುದೂ ಇಲ್ಲ. ಹತ್ತು ವರ್ಷ ಆಯಿತು ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಬಂದು, ನಮ್ಗೆ ಕೊಟ್ಟಿರ್ತಕ್ಕಂಥದ್ದು ಕೇವಲ ನಾಲ್ಕೇ ಸಾವಿರ ಕೋಟಿ ಅವರು.
ನಾಲ್ಕು ಸಾವಿರ ಕೋಟಿ ಕೊಟ್ಟಿದ್ದಾರೆ, ಅದಕ್ಕೆ ಮೇಲೆ ಏನೂ ಕೊಟ್ಟಿಲ್ಲ. ನಮ್ಮಲ್ಲೇ ಅನೇಕ ಪ್ರೋಗ್ರಾಮ್ಸ್ ಇದೆ ಬಿ ಜೆ ಪಿದು, ಅದೆಲ್ಲ ಪೇಪರ್ ಮೇಲಿದೆ. ಕನ್ನಡಿ ಒಳಗಡೆ ಗಂಟು ಅಂತೀವಲ್ಲ, ಆ ರೀತಿ ಕನ್ನಡಿ ಒಳಗಡೆ ಗಂಟು ಯಾರ ಕೈಗೂ ಸಿಗೋದಿಲ್ಲ. ಆ ರೀತಿ ಅವರ ಕಾರ್ಯಕ್ರಮಗಳೆಲ್ಲ ಕೂಡ ಪೇಪರಲ್ಲಿದೆ ಹೊರತು ಜನಕ್ಕೆ ಯಾವುದು ಕೂಡ ತಲುಪಿಲ್ಲ. ಅದು
ಸೌಮ್ಯ ರೆಡ್ಡಿಗೆ ಸಿಂಪತಿ ಓಟು ಸಿಗುತ್ತಾ ಸರ್?
ಸಿಂಪತಿ ಒಂದು, ಯಾಕಂದರೆ ಸೋಲಿಸಿದ್ರು ಬೇಕಂತಲೇ ಅದನ್ನು ಇನ್ವ್ಯಾಲಿಡ್ ವೋಟ್ನ ವ್ಯಾಲಿಡ್ ಮಾಡಿ ಸೋಲಿಸಿದ್ದು ಒಂದು ಷಡ್ಯಂತ್ರ ಇದು ಒಂದು. ಪ್ಲಸ್ ಮಹಿಳೆ ಅನ್ನೋದು ಒಂದಿರುತ್ತೆ, ಮತ್ತು ಯೂತು ಚೆನ್ನಾಗಿ ಮಾತಾಡ್ತಾಳೆ, ಧೈರ್ಯವಾಗಿ ಹೋರಾಟ ಮಾಡುವಂಥ ಶಕ್ತಿ ಇರ್ತಕ್ಕಂಥ ವ್ಯಕ್ತಿತ್ವ, ಅದನ್ನು ಸಹಜವಾಗಿ ಜನರಲ್ಲಿ ಆಕರ್ಷಣೆ ಇದ್ದೇ ಇರುತ್ತೆ.
ಒಂದು ರಾಜಕೀಯ ಪ್ರಶ್ನೆ ಸರ್, ಕೊನೆ ಪ್ರಶ್ನೆ ಆಗಿರುತ್ತೆ. ಕುಮಾರಸ್ವಾಮಿ ಮಂಡ್ಯದಿಂದ ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್. ಇದ್ರ ಬಗ್ಗೆ ನೀವು ನೀವೇನು ಹೇಳಕ್ ಬಯಸ್ತೀರಾ ಸರ್? ಮಂಡ್ಯ ಮಾತ್ರ ಇಂಪ್ಯಾಕ್ಟ್ ಆಗುತ್ತಾ, ಇಲ್ಲ ಅಕ್ಕಪಕ್ಕ ಕೂಡ ಇದು ಇಂಪ್ಯಾಕ್ಟ್ ಆಗುತ್ತಾ? ಮಂಡ್ಯನಲ್ಲಿ ಎಷ್ಟು ಟಫ್ ಫೈಟ್ ಇರುತ್ತೆ ಅಂತ?
ಈಗ ಅವ್ರದ್ದು ಹಳೆ ಮೈಸೂರಲ್ಲಿ ಅವರಿಗೆ ಶಕ್ತಿ ಇತ್ತು. ಮೊನ್ನೆ ಏನಾಗಿದೆ, ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಅವ್ರಿಗೆ ಮಂಡ್ಯ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಈ ಭಾಗದಲ್ಲೆಲ್ಲ ಅವ್ರಿಗೆ ಶಕ್ತಿ ಕುಂದಿದೆ. ಮತ್ತು ಅವರು ಇಂಡಿಪೆಂಡೆಂಟಾಗೇ ಇದ್ದರೆ ಅವ್ರಿಗೆ ಶಕ್ತಿ ಇವತ್ತೆಲ್ಲ ನಾಳೆ ಅವ್ರಿಗೆ ಅವಕಾಶಗಳು ಜಾಸ್ತಿ ಇರ್ತಿತ್ತು ಅಂತ ನನ್ನ ಅಭಿಪ್ರಾಯ. ಈಗ ಬಿ ಜೆ ಪಿ ಜೊತೆ ಸೇರಿದ ಮೇಲೆ ಬಿ ಜೆ ಪಿಯವರು ಈ ಅವರು ರಾಷ್ಟ್ರ ಮಟ್ಟದಲ್ಲಿ ನಾವೆಲ್ಲ ನೋಡಿದ್ದೀವಲ್ಲ, ಅವ್ರ ಜೊತೆಲಿದ್ದ ಪಕ್ಷಗಳಿಗೆಲ್ಲ ಮೋಸ ಮಾಡಿದ್ದಾರೆ. ಅದರಿಂದ ಬಿ ಜೆ ಪಿಯವ್ರ ಜೊತೆ ಸೇರಿರ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಈ ನಾನೇನು ಹೇಳೋಕ್ಕೋಗಲ್ಲ, ಅವ್ರಿಗೆ ಅಪಾಯ ಅಂತ ನನ್ನ ಅಭಿಪ್ರಾಯ.
ಇದು ಸಚಿವರಾದ ramalinga reddy ಅವರು ಹೇಗೆ ಲೋಕಸಭಾ ಎಲೆಕ್ಷನ್ಗೆ ಕಾಂಗ್ರೆಸ್ ಪ್ರಿಪೇರ್ ಆಗಿದ್ದಾರೆ, ಅದೇ ರೀತಿ ಅವರ ಮಗಳಾದ ಸೌಮ್ಯ ರೆಡ್ಡಿ ಕೂಡ ಹೇಗೆ ಅಲ್ಲಿ ಕಂಟೆಸ್ಟ್ ಮಾಡಿ ವಿನ್ ಆಗೋ ಸಾಧ್ಯತೆಗಳು ಜಾಸ್ತಿ ಇದೆ ಅಂತ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಕ್ಯಾಮ್ರಾಮನ್ ಮಧು ಜೊತೆ ಸಗಾಯರಾಜ್, Karnataka Tak, ಬೆಂಗಳೂರು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.